ಹೈದರಾಬಾದಲ್ಲಿ ಒಂದು ಮನೆ. ಆ ಮನೆಗೆ ಒಬ್ಬ ದರೋಡೆಕೋರ ದರೋಡೆ ಮಾಡೋಕ್ಕಂತ ಬರ್ತಾನೆ. ಸುಮಾರು ತಿಂಗಳಿಂದ ಪ್ಲ್ಯಾನ್ ಮಾಡಿದ್ದ ಆತ ಆ ಮನೆ ಒಳಗಡೆ ಯಾರೂ ಓಡಾಡದೇ ಇರೋದನ್ನು ನೋಡಿ, ಆ ಮನೆಯಲ್ಲಿ ಯಾರೂ ಇಲ್ಲ ಸುಮಾರು ತಿಂಗಳಿಂದ, ಸೊ ಆ ಮನೆನ ಈಸಿಯಾಗಿ ನಾನು ಲೂಟಿ ಮಾಡ್ಬೋದು ಅಂತ ಮನೆಗೆ ನುಗ್ತಾನೆ. ರಾತ್ರಿ ಯಾರೂ ಇಲ್ಲದಿರೋ ಟೈಮ್ನ ನೋಡಿಕೊಂಡು ಆ ಮನೆ ಒಳಗಡೆ ಹೋಗ್ತಾನೆ. ಅಲ್ಲಿ ಅವನಿಗೆ ಬೇಕಾಗಿರುವಂಥ ದುಡ್ಡು ಅಥವಾ ಚಿನ್ನ ಬಂಗಾರ ಯಾವುದೂ ಸಿಗಲ್ಲ. ಆದರೆ ಒಂದು ರೂಮಲ್ಲಿ ಅವನು ಮೂರು ಹೆಣಗಳನ್ನು ನೋಡ್ತಾನೆ. ಆ ಮೂರು ಹೆಣಗಳನ್ನು ನೋಡಿದ ಆತ ಹೆದರ್ಕೊಂಡು ಆ ಮನೆಯಿಂದ ಓಡೋಗ್ತಾನೆ. ಓಡೋಗಿ ಮರುದಿನ ಪೊಲೀಸರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ, ಆ ಮನೆಯಲ್ಲಿ ಆತ ಮೂರು ಹೆಣಗಳನ್ನ ನೋಡಿದೆ ಅಂತ. ಇದನ್ನು ಕೇಳಿದ ಪೊಲೀಸರು ಕೂಡಲೇ ಅವರ ಒಂದು ಟೀಮ್ನ ರೆಡಿ ಮಾಡಿಕೊಂಡು ಆ ಮನೆಗೆ ನುಗ್ತಾರೆ. ಆ ಮನೆಗೆ ಹೋದಾಗ ಅವರು ಕೂಡ ಆ ಮೂರು ಹೆಣಗಳನ್ನು ನೋಡ್ತಾರೆ. ನೋಡಿದ ಕೂಡಲೇ ಆ ಮೂರು ಹೆಣಗಳನ್ನು ಅವರು ಪೋಸ್ಟ್ ಮಾರ್ಟಮ್ಗೆ ಕಳಿಸ್ಕೊಡ್ತಾರೆ. ಇಲ್ಲಿಂದ ಈ ಒಂದು ಮನೆ ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ. ಪೋಸ್ಟ್ ಮಾರ್ಟಮಲ್ಲಿ ಅವ್ರಿಗೆ ಗೊತ್ತಾಗಿದೆ ಏನಂದರೆ, ಆ ಮೂರು ಹೆಣಗಳು ಮೂರು ಹೆಣ್ಣು ಮಕ್ಕಳದು ಅಂತ. ಹಾಗೆ ಅವರು ಆಲ್ರೆಡಿ ಸತ್ತೋಗಿ 6 ತಿಂಗಳಿಗಿನ್ನ ಜಾಸ್ತಿ ಆಗಿದೆ ಅಂತ. ಇಲ್ಲಿ ಪೊಲೀಸರಿಗೆ ಡೌಟ್ ಬಂದಿದೇನು ಅಂದರೆ, 6 ತಿಂಗಳಾದರೂ ಕೂಡ ಇಲ್ಲಿ ಅವ್ರಿಗೆ ಯಾರಿಗೂ ಈ ಹೆಣಗಳ ಸ್ಮೆಲ್ ಬಂದೇ ಇಲ್ವಾ, ಅಥವಾ ಆ ಮನೆಯಲ್ಲಿ ಯಾರೂ ಇಲ್ಲ, ಅಥವಾ ಆ ಮನೆಯಲ್ಲಿ ಮುಂಚೆ ಇದ್ದವ್ರು ಎಲ್ಲೋದ್ರು ಅನ್ನೋದು ಯಾರ ತಲೆಗೂ ಬಂದೇ ಇಲ್ವಾ ಅಂತ ಅಕ್ಕಪಕ್ಕದವ್ರಿಗೆ ಕೇಳಕ್ಕಂತ ಹೋಗ್ತಾರೆ. ಅಲ್ಲಿ ಅವ್ರಿಗೆ ಅವರ ನೇಬರ್ಸ್ ಹೇಳಿದಂಥ ಮಾತನ್ನು ಕೇಳಿ ಒಂದು ಕ್ಷಣಕ್ಕೆ ಶಾಕ್ ಆಗ್ತಾರೆ. ಯಾಕಂದರೆ ಅವ್ರು ಹೇಳಿದೇನು ಅಂದರೆ, ಅವರು ನೋಡ್ತಾನೆ ಇದ್ದಾರೆ ಆ ಮನೇಲಿ ನೈಟ್ ಹೊತ್ತು ಅವರು ತೀರೋಗಿ 6 ತಿಂಗಳೇ ಆದರೂ ಅವರು ಡೈಲಿ ಆ ಮನೇಲಿ ಲೈಟ್ ಆನ್ ಆಗೋದು ಆಫ್ ಆಗೋದು ನೋಡ್ತಾನೆ ಇರ್ತಾರಂತೆ. ಹಾಗೆ ಆ ಮನೇಲಿ ಅವಾಗವಾಗ ಯಾರೋ ಕ್ಯಾಂಡಲ್ ಇಟ್ಕೊಂಡು ಓಡಾಡೋದನ್ನು ಕೂಡ ನೋಡಿದ್ದೀನಿ ಅಂತ ಸುಮಾರು ಜನ ಅಲ್ಲಿಯವರು ಹೇಳ್ತಾರೆ. ಇದನ್ನು ಕೇಳಿದ ಪೊಲೀಸರಿಗೆ ಅಲ್ಲಿ ಏನು ನಡೀತಿದೆ ಅನ್ನೋದೇ ಗೊತ್ತಾಗಲ್ಲ. ಆ ಮನೇಲಿ ಎಷ್ಟು ಜನ ಇದ್ದರು, ಆ ಮನೇಲಿ ಯಾರ್ಯಾರೆಲ್ಲ ಇದ್ದರು, ಅವ್ರು ಏನು ಮಾಡ್ಕೊಂಡಿದ್ರು, ಅವರ ಕಥೆ ಏನಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಆ ಮನೇಲಿ ಒಟ್ಟಾಗಿದ್ದಿದ್ದು 4 ಜನ. 4 ಜನರಲ್ಲಿ ಇಬ್ಬರು ಗಂಡ ಹೆಂಡತಿ, ಹಾಗೆ ಇಬ್ಬರು ಹೆಣ್ಮಕ್ಳು ಅಂತ. ಇಲ್ಲಿ ಪೊಲೀಸರಿಗೆ ಡೌಟ್ ಏನು ಬರುತ್ತೆ ಅಂದರೆ, ಆ ಗಂಡ ಏನಾದರೂ ಈ 3 ಜನ ಹೆಣ್ಮಕ್ಳನ್ನ ಕೊಲೆ ಮಾಡಿ ಮನೆಯಿಂದ ಓಡೋದ್ನ ಅಂತ. ಆದರೆ ಅವರ ಈ ಒಂದು ಡೌಟು, ಈ ಒಂದು ಊಹೆ ತಪ್ಪಾಗಿರುತ್ತೆ. ಯಾಕಂದರೆ ಅಲ್ಲಿ ಜನ ಹೇಳ್ತಾರೆ, ಅವರ ಗಂಡ ಇವರನ್ನು ಬಿಟ್ಟು ಹೋಗಿ ಸುಮಾರು ತಿಂಗಳುಗಳಾಯಿತು, ಒಂದು ದಿನ ಕೆಲಸಕ್ಕೆ ಅಂತ ಹೋದವರು ಮತ್ತೆ ಆ ಮನೆಗೆ ವಾಪಸ್ಸಾಗಿ ಬಂದಿಲ್ಲ ಅಂತ. ಸೊ ಇಲ್ಲಿ ಕ್ಲಿಯರ್ ಆಗಿದೆ ಏನಂದರೆ, 95% ಅವರ ಗಂಡ ಕೊಲೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಫಸ್ಟ್ ಆಫ್ ಆಲ್ ಅವ್ರಿಗೆ ಇದು ಆತ್ಮಹತ್ಯೆನ ಕೊಲೆನ ಅನ್ನೋದೇ ಇನ್ನೂ ಕನ್ಫರ್ಮ್ ಆಗಿರಲ್ಲ. ಹಾಗೆ ಪೊಲೀಸರು ಆ ಜನ ಹೇಗಿದ್ರು ಅಂತ ಕೇಳಿದಾಗ ಜನರ ರಿಪ್ಲೈನ ಕೇಳಿ, ಜನರ ಒಂದು ಮಾತನ್ನ ಕೇಳಿ ಪೊಲೀಸರು ಮತ್ತೆ ಶಾಕ್ ಆಗ್ತಾರೆ. ಅಲ್ಲಿ ಜನ ಹೇಳ್ತಾರೆ, ಆ 3 ಜನ ವಿಚಿತ್ರವಾಗಿದ್ದರು, 3 ಜನ ಯಾರ ಜೊತೆನೂ ಮಾತಾಡ್ತಾ ಇರಲಿಲ್ಲ, ಮನೆಯಿಂದ ಆಚೆ ಬರ್ತಾ ಇರಲಿಲ್ಲ. ಇನ್ನೊಂದು ವಿಚಾರ ಏನಂದರೆ, ಆ ಮನೆಗೆ ಸೋರ್ಸ್ ಆಫ್ ಇನ್ಕಮ್ ಕೂಡ ಇರಲಿಲ್ಲ. ಅವ್ರಿಗೆ ಮನೆಗೆ ದುಡ್ಡು ಎಲ್ಲಿಂದ ಬರ್ತಾಯಿತ್ತು ಅಂತಲೂ ಗೊತ್ತಿಲ್ಲ. ಆಚೆ ತರಕಾರಿ ತಗೊಳ್ಳೋಕ್ಕೂ ಬರ್ತಾ ಇರಲಿಲ್ಲ, ಯಾವಾಗಲೂ ಮನೇಲೇ ಇರ್ತಾಯಿದ್ರು. ಅವರು ಮೂರೇ ಜನ, ಅವ್ರು 3 ಜನದೇ ಒಂದು ಲೋಕ.
ಅವಾಗವಾಗ ಅವ್ರದ್ದೇ ಆದಂಥ ವಿಚಿತ್ರ ಆಚರಣೆಗಳನ್ನು ಅವರು ಮನೆಯಲ್ಲೇ ಮಾಡ್ತಾಯಿದ್ರು. ಅದು ಮಾಟ ಮಂತ್ರನ ವಾಮಾಚಾರ ಅನ್ನೋದು ನಮಗೆ ಇವತ್ತಿಗೂ ಗೊತ್ತಿಲ್ಲ. ಇಲ್ಲಿರೋ ಜನರ ಜೊತೆ ಅವ್ರಿಗೆ ಅಷ್ಟಕ್ಕಷ್ಟೇ ಇತ್ತು ಅಂತ. ಹಾಗೆ ಹೀಗೆ ಮಾತಾಡ್ತಾ ಹೋದಾಗ ಅವ್ರಿಗೆ ಇನ್ನೊಂದು ಗೊತ್ತಾಗುತ್ತೆ, ಕಸ ಚೆಲ್ಲಕ್ಕೂ ಕೂಡ ಅವರು ಕಾರಲ್ಲಿ ಹೋಗ್ತಾ ಇದ್ರಂತೆ. ಮನೆಯಿಂದ ತುಂಬ ದೂರ ಇದೆಯೇನೋ, ಕಸ ಚೆಲ್ಲಕ್ಕೆ ತುಂಬ ದೂರ ನಡ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡ್ರೆ ಇಲ್ಲ, ಕಸ ಚೆಲ್ಲೋದು ನಡ್ಕೊಂಡು ಹೋದ್ರೆ 2 ನಿಮಿಷದಲ್ಲಿ ರೀಚ್ ಆಗೋ ಥರ ಪ್ಲೇಸ್ ಇರುತ್ತೆ. ಹಾಗಿದ್ರೆ ಕಾರಲ್ಲಿ ಯಾಕೆ ಹೋಗ್ತಾಯಿದ್ರು? ಇವ್ರ ಕತೆ ಏನೋ ಪೊಲೀಸರಿಗೆ ಏನೋ ಒಂದು ಸಂಶಯ ಮೂಡಿಸೋ ಥರ ಕಾಣಿಸುತ್ತೆ. ಹೀಗೆ ಇನ್ವೆಸ್ಟಿಗೇಷನ್ ನಡೀತಾ ಇರತ್ತೆ. ಆಮೇಲೆ ಸುಮಾರು ಜನ ಆ ಮನೇಲಿ ದೆವ್ವದ ಅನುಭವ, ಭೂತಗಳ ಅನುಭವ, ಅಂದರೆ ಸುಮಾರು 3 ತಿಂಗಳಿಂದ ಆ ಮನೇಲಿ ಯಾರೋ ಓಡಾಡ್ತಿದ್ದಂಗೆ. ಸೊ ಇದನ್ನೆಲ್ಲ ಕೇಳಿದ ಪೊಲೀಸರಿಗೆ ಇವರು 3 ಜನ ಸತ್ತೋಗಿ 6 ತಿಂಗಳಾಗಿದ್ರೆ ಆ ಮನೆಯಲ್ಲಿ ಲೈಟ್ನ ಆನ್ ಮಾಡ್ತಿದ್ದಿದ್ದು ಯಾರು, ಕ್ಯಾಂಡಲ್ ಇಟ್ಕೊಂಡು ಓಡಾಡ್ತಿದ್ದಿದ್ದು ಯಾರು, ಆ ಮನೆ ಒಳಗಡೆಯಿಂದ ಶಬ್ದ ಬರ್ತಿದ್ದು ಯಾರಿಂದ ಅನ್ನೋ ಕ್ವಶನ್ಗಳು ಸ್ಟಾರ್ಟ್ ಆಗುತ್ತೆ. ಹಾಗೆ ಅವರು ಆ ಮನೇಲಿ ಇನ್ವೆಸ್ಟಿಗೇಷನ್ ಮಾಡುವಾಗ ಅವ್ರಿಗೆ ಒಂದು ವಿಷದ ಬಾಟಲ್ ಕಾಣಿಸುತ್ತೆ. ಸೊ ಅಲ್ಲಿ ಅವ್ರಿಗೆ ಈ 3 ಜನ ವಿಷ ತಗೊಂಡು ಸತ್ತೋಗಿರ್ಬೋದು ಅಂತ ಅಲ್ಲಿ ಅವರು ಕೇಸ್ನ ಕ್ಲೋಸ್ ಮಾಡ್ತಾರೆ. ಆದರೆ ಜನ ಇವತ್ತಿಗೂ ಆ ಮನೇಲಿ ಯಾರೋ ಓಡಾಡೋದನ್ನು, ಯಾರೋ ಲೈಟ್ ಆನ್ ಆಫ್ ಮಾಡೋದನ್ನು, ಕ್ಯಾಂಡಲ್ ಹಿಡ್ಕೊಂಡು ಓಡಾಡೋದನ್ನು, ಇದೆಲ್ಲವನ್ನು ಜನ ಇವತ್ತಿಗೂ ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ. ಜನ ಆ ಮನೆ ಮುಂದೆ ಹೋಗೋಕ್ಕೆ ಹೆದರ್ಕೊಳ್ತಾರೆ. ಆ ಮನೆ ಸುತ್ತ ಸುಳಿಯೋಕ್ಕೆ ಯಾರು ಕೂಡ ಹೋಗಲ್ಲ. ಈ ಕೇಸ್ ಒಂದು ಲೆವೆಲ್ಗೆ ಕ್ಲೋಸ್ ಆದರೂ ಕೂಡ ಆ 3 ಜನ ಯಾಕೆ ಸತ್ತೋದ್ರು, ಆ 3 ಜನ ಯಾಕೆ ಆ ಥರ ಇದ್ರು ಅನ್ನೋದು ಇವತ್ತಿಗೂ ಕೂಡ ಗೊತ್ತಾಗಿಲ್ಲ. ಇವತ್ತಿಗೂ ಕೂಡ ನೀವು most haunted places in Hyderabad ಅಂತ ಕೊಟ್ಟರೆ ಈ ಮನೆ ಕೂಡ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಸೊ ಇದು ಒಂದು ನಡೆದಿರುವಂಥ ಘಟನೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.